ಮಂಗಳೂರು ನಗರದಲ್ಲಿ ಭಾನುವಾರ ನಡೆದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ಕಾರ್ಯಕ್ರಮಕ್ಕೆ ಜನಸಾಗರವೇ ಹರಿದು ಬಂದಿದೆ. ಒಂದೆಡೆ ಕಣ್ಣಳತೆಯನ್ನ ಮೀರಿ ನಿಂತು ಮೋದಿಯ ಅಭಿಮಾನಿಗಳಾದ್ರೆ ಈ ಮಧ್ಯೆ ಮೋದಿ ಮೋದಿ ಘೋಷಣೆಗಳ ಜೈಕಾರ. ಮಂಗಳೂರಿಗರ ಅಭಿಮಾನ ಕಂಡು ಸ್ವತಃ ಮೋದಿಯವರೇ ಫಿದಾ ಆಗಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ಕಾರ್ಯಕ್ರಮ ಲೇಡಿ ಹಿಲ್ನ ನಾರಾಯಣಗುರು ವೃತ್ತದಿಂದ ಪಿವಿಎಸ್ ಸಮೀಪದ ಮಂಜೇಶ್ವರ ಗೋವಿಂದ ಪೈ ವೃತ್ತದವರೆಗೆ ನಡೆದಿದೆ. ಸಂಜೆ ಏಳು ನಲವತ್ತೇಳಕ್ಕೆ ಸರಿಯಾಗಿ ತೆರೆದ ವಾಹನದಲ್ಲಿ ಮೋದಿ ಅವರ ರೋಡ್ ಶೋ ಕಾರ್ಯಕ್ರಮ ಆರಂಭವಾಯಿತು. ವಸತಿ ಸಂಕೀರ್ಣ, ವಾಣಿಜ್ಯ ಸಂಕೀರ್ಣ, ರಸ್ತೆ ಬದಿ, ಹಾಸ್ಟೆಲ್, ಹೋಟೆಲ್ಗಳ ಮೇಲಿನಿಂದ ಅಭಿಮಾನಿಗಳು, ಕಾರ್ಯಕರ್ತರು ಮೋದಿಯತ್ತ ಕೈ ಬೀಸಿದ್ದಾರೆ. ಅದಕ್ಕೆ ಪ್ರತಿಸ್ಪಂದನೆ ನೀಡಿ ಮೋದಿಯವರು ಕೂಡ ನಗುನಗುತ್ತಲೇ ಕೈ ಬೀಸಿ ವಂದಿಸಿದ್ದಾರೆ. ಇನ್ನು ಕೈಯಲ್ಲಿ ಬಿಜೆಪಿ ಲಾಂಛನ ಪ್ರದರ್ಶಿಸಿ ಬಿಜೆಪಿಗೆ ಮತ ಚಲಾಯಿಸಿ ಮತ್ತೆ ಪ್ರಧಾನಿಯಾಗಲು ಅವಕಾಶ ನೀಡುವಂತೆ ಜನತೆಯನ್ನ ಕೋರಿದ್ದಾರೆ. ಮೋದಿ ಅವರ ಸ್ಪಂದನೆ ನೋಡಿ ಅಭಿಮಾನಿಗಳು ಮತ್ತಷ್ಟು ಭಾವುಕರಾದ್ರು. ಐದಾರು ಸಾಂಸ್ಕೃತಿಕ ವೇದಿಕೆಗಳನ್ನ ನಿರ್ಮಾಣ ಮಾಡಿ ಇದರಲ್ಲಿ ಭರತನಾಟ್ಯಂ, ಹುಲಿವೇಷ ಪ್ರದರ್ಶನ, ಕುಣಿತ ಭಜನೆ, ಸಾಂಸ್ಕೃತಿಕ ವೈಭವ, ಯಕ್ಷಗಾನ ಬಯಲಾಟ, ಮಹಿಷಾವಧೆ ಸೇರಿದಂತೆ ಹತ್ತಾರು ತಂಡಗಳಿಂದ ನಾನಾ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಭಿಕರಿಗೆ ಮನರಂಜನೆಯನ್ನ ಕೊಟ್ಟಿತು.
ಮೋದಿ ಅವರ ವೆಹಿಕಲ್ ನಿಮ್ಮ ಕಣ್ಣು ಮುಂದೆ. ಮೋದಿ ಅವರನ್ನು ಬಹಳ ಏನು ಪ್ರೀತಿಪೂರ್ವಕವಾಗಿ ಮಂಗಳೂರಿಗೆ ಸ್ವಾಗತ ಮಾಡಿದ್ದಾರೆ ನೀವು ಕಾಣಲಿಕ್ಕಿರುವಂತದ್ದು. ಹಾಗೇನೆ ಮೋದಿ ಅವರ ವೆಹಿಕಲ್ ತುಂಬಾ ಇಲ್ಲಿ ನಿಮಗೆ ಎಸ್ ನಿಮಗೆ ಮೋದಿ ಅವರ ನೇರ ದರ್ಶನ ಇಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗುವಂತದ್ದು. ಹಾಗೇನೆ ಹಾಗೇನೆ ಪುಟ್ಟ ಪುಟ್ಟ ಮಕ್ಕಳು ಕೂಡ ಮೋದಿ ಅವರ ಒಂದು ಆ ಮೋದಿ ಅವರನ್ನು ನೋಡಿ ಒಂದು ಖುಷಿಯಾದ ಒಂದು ಸನ್ನಿವೇಶವನ್ನು ನೀವು ಕಾಣಲಿಕ್ಕೆ ಸಿಗುವಂತ ಮೋದಿ ಅವರನ್ನು ಹತ್ತಿರದಿಂದ ಕಂಡು ಬಹಳ ಜನರಿಗೆ ಖುಷಿಯಾಗಿರುವಂತದ್ದು. ಇವತ್ತು ನಮ್ಮ ಜೊತೆ ಆ, ಗಾಂಧಿ ವೇಷಧಾರಿ ಇದ್ದಾರೆ. ಅವ್ರ ಹತ್ರ ಕೇಳೋಣ, ಅವರು ಎಷ್ಟು ಕಾತುರದಿಂದ ಮೋದಿ ಅವರನ್ನು ನೋಡ್ಲಿಕ್ಕೆ ಕಾಯ್ತಾರೆ.
मोदी को देखने को नहीं, मोदी मुस्लिम का समुद्र का नाम होता है, अरबी समुद्र का नाम कैंसिल करो पहला, और ताजमहल तेजो महालिया मंदिर नाम बनाओ, ताजमहल बोल के नाम नहीं है। और हमारा जो पढ़ाई है मुंबई का है, और सॉरी मेरे को कन्नड़ा नहीं आता है। और ये देश मोदी पचास साल पहला आने का था,
सर पहले आने का अभी आया ना, अभी आया।
हाँ, वो आया, वो आया तो भी बहुत बड़ा काम किया और मुस्लिम का चार औरत कैंसिल किए थे, उन लोगों का आबादी डाउन हो गई। और तलाक तलाक का बात है ना, बहुत इम्पोर्टेंट है। और मेरे को कुछ नहीं बोलने का है। जॉर्ज फर्नांडिस बोल के रेलवे मंत्री का, वो बोला हमारा देश तो कॉकरोच पॉपुलेशन, कॉकरोच पॉपुलेशन बोलेगा तो इंसान को गंदा जगह में रहने का और पीने का पानी भी गंदा ही पीने का फायदा किसको? डॉक्टर, हॉस्पिटल और बिस्लेरी बोला तो क्या मतलब है मालूम है? बिस्लेरी बोलेगा तो बहुत बड़ा पैसा वाला है, इटली का आदमी का डिक्शनरी चेक करो, वो सोनिया गांधी का सगे वाला है। और नाइनटीन सिक्सटी नाइन में दो रुपए में मैं लेता था, हॉकी खेलता था मैं बॉम्बे में। अब वो प- पानी को कितना हो गया? बीस रुपया। और कितना ब्रांड है? तीन हजार ब्रांड है, उसमें भी डुप्लीकेट, उसमें भी डुप्लीकेट। और इंदिरा गांधी ने दो औरतों का पैसा चोरी किया। कौन सा? एक मदर टेरेसा बोल के आया था, वो कुष्ठ रोग को स- अच्छा करने के लिए उसको सब दुनिया का गोरे लोग ने पैसा दिया। इंदिरा गांधी वो पैसा लेके किसको दिया? बांग्लादेश को दिया। और इंदिरा गांधी अच्छी औरत है, पर उसने नाम क्यों बदली किया? वो उसका मर्द का नाम है फिरोज खान, और उसने गांधी बना के हिंदू को वोट को भी चोरी किया। और उसे दो वोट मिलते हैं मुस्लिम को। और जास्ती बात करेंगे तो मेरा सर का बाल वापस आएगा।
ऐसा आज आज मोदी आने के लिए अभी कुछ खुशी है ना?
मोदी आया तो आगे का।
ಎಸ್, ಹಾಗೇನೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ನಮ್ಗೆ ಇದ್ದಾರೆ. ಅವ್ರ ಹತ್ರ ಕೇಳೋಣ, ಈ ಒಂದು ಸನ್ನಿವೇಶ ಅವರಿಗೆ ಯಾವ ರೀತಿ ಖುಷಿ ಅಂತ ಅಂದಿದೆ ಅಂತ ಸರ್.
ಕೇವಲ ನಮಗೆ ಮಾತ್ರ ಅಲ್ಲ, ಸಂಪೂರ್ಣವಾದಂತ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಸಂತೋಷದ ದಿನ. ಯಾ- ಯಾಕೆಂತ ಹೇಳಿದ್ರೆ, ಒಬ್ಬ ವಿಶ್ವ ಗುರು ಎನಿಸಿದಂತ ಒಬ್ಬ ವ್ಯಕ್ತಿ ಭಾರತವನ್ನು ವಿಶ್ವಗುರು ಮಾಡಬೇಕೆಂಬಂತ ತನ್ನ ಸಿದ್ಧಾಂತ ಏನಿದೆಯೋ ಅದೇ ರೀತಿಯಲ್ಲಿ ನಡೀತಾ ಇದ್ದಾರೆ. ತನ್ನ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಯಾವ ರೀತಿಯಾದಂತ ತನ್ನ ಜೀವನವನ್ನು ನಡೆಸಿಕೊಳ್ಬೇಕು, ಅದಕ್ಕೆ ಬೇಕಾದಂತ ಪೂರಕವಾದಂತ ಯಾವ ದಿಗ್ದರ್ಶನವನ್ನು ಈ ದಿವಸದ ಪ್ರಣಾಳಿಕೆಯಲ್ಲಿ ಮಾಡಿಕೊಟ್ಟಿದ್ದಾರೆ. ಇಂಥ ಒಬ್ಬ ವ್ಯಕ್ತಿಯನ್ನು ದೇಶ ಪಡೆದದ್ದೇ ಒಂದು ವಿಚಿತ್ರ ಅಂತ ತಿಳ್ಕೊಳ್ಳೋದು. ಇಡೀ ರಾಜಕೀಯ ಜೀವನದಲ್ಲಿ ಅದೆಷ್ಟೋ ಘಟನೆಗಳು ನಡೆದಿರ್ಬೋದು, ಅದೆಷ್ಟೋ ರಾಜಕೀಯ ನೇತಾರರು ಬಂದಿರ್ಬೋದು. ಅಂದ್ರೆ ಇಂಥ ಒಬ್ಬ ವ್ಯಕ್ತಿಯನ್ನು ಇಷ್ಟು ಲಕ್ಷೋಪಲಕ್ಷ ಜನ ಕಾಯ್ದು ಈ ರಾತ್ರಿಯಲ್ಲಿ ನಿಂತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡದಾದಂತ ಒಂದು ಸಂತೋಷವೇ ಇಡೀ ಜಗತ್ತಿಗೆ ಇಲ್ಲ. ಜಗತ್ತೇ ಮೆಚ್ಚಿ ಅವರಿಗೆ ಹದಿನಾರು ದೇಶದ ಒಂದು ನಾಗರಿಕರಾದಂತಹ ಉತ್ತಮ ಪೌರ ಪೌರತ್ವವನ್ನು ನೀಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕಿಂತ ಸಂತೋಷದ ದಿನಗಳು ಇನ್ನುಂಟ? ಅದನ್ನು ತಿಳ್ಕೊಳ್ಳುವವರು ತಿಳ್ಕೊಳ್ತಾರೆ, ತಿಳಿಯದವರು ಇನ್ನೂ ಕೂಡ ಜೀವನದಲ್ಲಿಯೇ ತಿಳ್ಕೊಳ್ಳೋದಿಲ್ಲ. ಅದನ್ನು ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಯಾವ ದೇಶದಲ್ಲಿ ಅವರ ಈ ದಿವಸ ಈ ವರ್ಷದ ಕನಸು ಏನಿದೆಯೋ, ನಾಲ್ಕು ನಾಲ್ಕು ನಾಲ್ಕುನೂರಕ್ಕಿಂತಲೂ ಹೆಚ್ಚಿನ ಸ್ಥಾನವನ್ನು ಪಡೆದು ಭಾರತವನ್ನು ಪುನರಪಿಯಾಗಿ ಅವರ ಪ್ರಣಾಳಿಕೆಯಲ್ಲಿ ಮಾಡಿದಂತ ಸಿದ್ಧಾಂತವನ್ನು ಖಂಡಿತವಾಗಿ ಮಾಡಿ, ಯಾವ ನಾವು ಅದೇ ರೀತಿಯಲ್ಲಿ ಮಂಗಳೂರಿನ ನಾಗರಿಕರು ಕೂಡ ಯಾವ ಸಿದ್ಧಾಂತದ ಇಷ್ಟವರೆಗೆ ಇದ್ದಾರೋ ಇನ್ನು ಮುಂದೆಯೂ ಕೂಡ ಅದೇ ರೀತಿಯಲ್ಲಿ ನಡೆದು ಯಾವ ಹಿಂದುತ್ವದ ಭದ್ರಕೋಟೆ ಎಂಬುದು ಖಂಡಿತವಾಗಿ ಇರ್ತದೆ. ಅದು ಯಾವತ್ತಿದೆ ಅದನ್ನು ತಪ್ಪಿಸಕ್ಕೆ ಯಾರಿಂದಲೂ ಸಾಧ್ಯವೂ ಕೂಡ ಇಲ್ಲ. ಆ ನಿಟ್ಟಿನಲ್ಲಿ ಇಂದು ಬರುತ್ತಿರುವಂತಹ ಯಾವ ವಿಶ್ವ ಸಂತರನ್ನು ನಾವೆಲ್ಲರೂ ಕೂಡ ವಿಜೃಂಭಣೆಯಲ್ಲಿ ಸ್ವಾಗತಿಸ್ತಾ ಇದ್ದೇವೆ. ವಿಜೃಂಭಣೆಯಲ್ಲಿ.
ಪ್ಲಸ್ ಮಂಗಳೂರಿನಲ್ಲಿ ಏನೋ ಬಹಳ ವಿಜೃಂಭಣೆಯಿಂದ ನಡೆಯುವಂತ ಮೋದಿ ಅವರ ರೋಡ್ ಶೋ ನಲ್ಲಿ ಇವತ್ತು ತೊಕ್ಕೊಟ್ಟಿನಿಂದ ಕೂಡ ಬಹಳಷ್ಟು ಜನ ಬಂದಿದ್ದಾರೆ. ಅವರ ಒಂದು ಕಾತುರ ಯಾವ ರೀತಿ ಇದೆ ಅಂತ ನೋಡೋಣ. ಸರ್ ನಮಸ್ತೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ನಡೆಯುವಂತಹ ಚುನಾವಣೆ ವಿಶೇಷವಾಗಿ ಮೋದಿಯವರು ಮೂರನೇ ಬಾರಿಗೆ ನಿಜವಾಗಿಯೂ ನಾಲ್ನೂರು ಪ್ಲಸ್ ಸೀಟುಗಳನ್ನು ತೆಗೆದುಕೊಂಡು ಭಾರತದ ಪ್ರಧಾನಿ ಆಗುವುದಂತೂ ಖಚಿತ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ವಿಶ್ವಗುರುವಾದಂತ ವಿಶ್ವನಾಯಕ ನರೇಂದ್ರ ಮೋದಿ ಅವರು ಮಂಗಳೂರಿಗೆ ಒಂದು ಬರುವಂತ ಈ ಸಂದರ್ಭದಲ್ಲಿ ಇವತ್ತು ರೋಡ್ ಶೋ ನಡೆಯಲಿಕ್ಕಿದೆ. ವಿಶೇಷವಾಗಿ ಜನ ಉತ್ಸಾಹ ಕಂಡ್ರೆ ಈ ಸಲ ನಮ್ಮ ಇಲ್ಲಿನ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು ನಾಲ್ಕು ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆಲ್ಲುವುದು ನಿಶ್ಚಯ ಅಂತ ಕಾಣ್ತಾ ಇದೆ.
ಓಕೆ, ಇವತ್ತು ಹತ್ತಿರದಿಂದ ಮೋದಿಯನ್ನು ಕಾಣಲಿಕ್ಕೆ
ಹೌದೌದು, ನಮಗೆ ಸಮಾವೇಶದಲ್ಲಿ ಅಥವಾ ಆ, ಪ್ರಚಾರ ಆ, ಇದರಲ್ಲಿ ಭಾಷಣದಲ್ಲಿ ಕಂಡ್ರೆ ಎಷ್ಟು ಹತ್ತಿರದಲ್ಲಿ ಕಾಣಲಿಕ್ಕೆ ಅವಕಾಶ ಇಲ್ಲ. ನಾವು ಬಹಳಷ್ಟು ಹತ್ತಿರದಿಂದ ನೋಡ್ಲಿಕ್ಕೆ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದೇವೆ.
ಓಕೆ, ಎಷ್ಟು ಜನ ಬಂದಿದ್ದಾರೆ ಟೋಟಲ್ ಆಗಿ?
ನಾವು ನಾವು ಒಂದು ಬಸ್ಸು ಒಂದೊಂದು ಬೂತಿನಿಂದ ಬಂದಿದ್ದೇವೆ. ತೊಕ್ಕೊಟ್ಟು ಒಳಪೇಟೆ ಬೂತಿನಿಂದ, ಹಾಗೆ ತೊಕ್ಕೊಟ್ಟು ರತ್ನಾಕರ ಬೂತಿಂದ, ಕಾಪಿಕಾಡ್ ಬೂತಿಂದ ಒಂದೊಂದು ಬಸ್ ಬಂದಿದ್ದೇವೆ.
ಓಕೆ, ಜೋರಾಗಿ ಜಯಘೋಷ ಹೇಳುವ.